Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಲಾಸ್ಟ್ ಟೈಮ್ ಪಪ್ಪ ಊರಿಗೆ ಬಂದಿದ್ದೆಲ್ಲ ಬನ್ಸ್ ಮಾಡಿದ್ದೀರ. ಸುನಿಯವ್ರಿಗೆ ಬನ್ಸ್ ಅಂದರೆ ತುಂಬ ಇಷ್ಟ, ಅವ್ರಿಗೆ ಸಖತ್ ಇಷ್ಟ ಆಯ್ದಿತ್ತು. ಈ ಸಲನೂ ಊರಿಗೆ ಬಂದಲ್ಲ ನನ್ನ ಹತ್ರ ಪಪ್ಪನ ಹತ್ರ ಬನ್ಸ್ ಮಾಡಿ ಕೊಡೋಕೆ ಹೇಳಂತ ಹೇಳ್ತಿದ್ದೀರ. ಸೊ ಪಪ್ಪನ ಹತ್ರ ಹೇಳಿದೆ, ನಾವು ಶನಿವಾರ ಮನೆಗೆ ಬತ್ತ ಆದಿತ್ಯವಾರ ಬೆಳಗ್ಗೆ ತಿಂಡಿಗೆ ಬನ್ಸ್ ಮಾಡಿ ಅಂತ ಹೇಳಿದ್ದಿದ್ದೆ. ಅವ್ರು ಬೆಳಿಗ್ಗೆ ಬಿಸಿ ಬಿಸಿ ಬನ್ಸ್ ಮಾಡಿ ಕೊಟ್ರು. ನಾನಂತೂ ಎರಡು ಹೈಕಂಡು ತಿಂದೆ. ಬನ್ಸ್ ಅಂತೂ ಸಖತ್ತಾಯಿತು, ನನಗಂತೂ ಮಸ್ತ್ ಇಷ್ಟ ಆಯಿತು ಬನ್ಸ್.
ಹೆಂಗಾಯ್ತು ನಿಮ್ಮ ಫೇವ್ರೆಟ್ ಬನ್ಸ್? ಬಿಸಿ ಬಿಸಿ ಬನ್ಸ್ ಬನ್ಸ್ ಬೇಕು ಬನ್ಸ್ ಬೇಕಂತ ಹೇಳ್ತಿದ್ದೀರ.
ಒಳ್ಳೆ.
ಹಾಂ, ಒಳ್ಳೆ ಆಯ್ತಾ?
ಸುನಿ ಅವರು ಬೆಳಗ್ಗೆ ಟೆಂಪಲಿಗೆ ಹೋಯಿರು, ಹಾಗೆ ಬತ್ತ ಮೂರು ಕರ್ಗುಂಜಿ ಹಣ್ಣು ತಕ ಬಂದಿರ. ಅದೀಗ kundapura ಕ್ಕೆ ಹೋಗಿ ಬಂದ ಮೇಲೆ ಜ್ಯೂಸ್ ಮಾಡ್ಕೊ ಕುಡೋದು.
ಇವತ್ತು Sunday ಕಂಡ್ರೆಲ್ಲ ಬನ್ಸೆಲ್ಲ ಮಾಡಿ ಕೊಟ್ರು. ಮಾವು ಬಂದಿರಲ್ಲ, ಸುಮಾರು ಟೈಮ್ ಆಯ್ತು ಈಚೆ ಬದಿ ಬಾರದೆ. ಸೊ ಇವತ್ತು ರಜೆ ಮಾಡಿದೆ. kundapura ಒಂದು ಸ್ವಲ್ಪ ಕೆಲಸ ಇತ್ತು.
ರಜೆ ಮಾಡೋದಿಲ್ಲ, ರಜೆ ಅಲ್ಲ, Sunday Sunday ರಜೆ.
ರಜೆ, Sunday ರಜೆ. ಇವತ್ತು kundapura ಒಂದು ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಶ್ರೇಯಸಿನಿ ಅಪ್ಪ ಅಂದಿತ್ತ ಒಂದು ರೌಂಡ್ ಇಷ್ಟು ಜೋಡಿ ಏಡಿ ಏಡಿ ಎಲ್ಲ ಕಂಡು ನಮ್ಮನ್ನು ಹಿಡ್ಕೊಳೋದು ಸೀ ಫುಡ್ ಫೆಸ್ಟ್ ನಡೀತಿತ್ತಲ್ಲ, ಕಾಂಬ ಒಂದೊಂದು ಹೆಂಗಿರುತ್ತೆ ಏನು ಅನ್ಕಂಡು.
ಸೀ ಫುಡ್ ಫೆಸ್ಟಿವಲ್ ನಡೀತಿತ್ತು.
ಸರಿ, ಈ kundapura ಹೊಟ್ಟಿತ್ತು ಪಾಪಂಗ.
ನಂಬ ಎಂತ ಕೆಲಸ
ಎಂತ ಕೆಲಸ ಅಂದ್ರೆ ಲೋಯ್ ಕಾಮದು
ಕರ್ಗುಂಜಿ ಹಣ್ಣು ಮೂರು ತಕ ಬಂದಿರ. ಅದೀಗ ಬಂದು ಜ್ಯೂಸ್ ಮಾಡಿ ಕುಡಿಕೆ, ಹೆಂಗೆ ಬಿಸಿಲು ಬಂದು ಜ್ಯೂಸ್ ಮಾಡಿ ಕುಡು.
ಕಾಮ ಯಾವ ಥರ ಜ್ಯೂಸ್ ಮಾಡಿ ಕೊಡು ಅದು ಹೇಳ್ತಾನೆ ನಾನು ಹೆಂಗೆ ಮಾಡಿದಾಳೆ ಎಂತರ ಕರ್ಗುಂಜಣಗ ಕಾಮ ಎಂತ ಮಾಡ್ತಾನೆ ಗೊತ್ತಾಗ್ತಾನೆ.
ಐಸ್ ಕ್ರೀಮು ಮಾಡೋಕತ್ತು. ಮ್ಯಾಚ್ ಆತಿತ್ತು ಮೈದಾನದಲ್ಲಿ, ಗಾಂಧಿ ಮೈದಾನದಲ್ಲಿ. ಮಿರರ್ ಎಲ್ಲಿತ್ತ ಎಲ್ಲೆಲ್ಲ ಹುಡುಕ್ತಿದ್ದೆ.
kundapura ಈಗ ಚಿಕನ್ ತಗೊಂಬ, ಚಿಕನ್ ರೆಡಿ ಆಯ್ತು.
ಚಿಕನ್ ಸಾರಂಬ್ರ ಒಂದ್ ರೊಟ್ಟಿ ಪ್ಯಾಕೆಟ್ ತಕೊಂಡ್, ಕೋಳಿ ರೊಟ್ಟಿ.
ಹೌದು, ಕೋಳಿ ರೊಟ್ಟಿ ಬೇಕಂದಳ, ಕೋಳಿ ರೊಟ್ಟಿ ತಗೊಂಬ ಈಗ ಮನೆ ಹತ್ರ ಅಂಗಡಿ ಹೋಗ್ತಾಳೆ. ಮನೆ
ಕೋಳಿ ರೊಟ್ಟಿ ಮಾತ್ರ, ಬೇರೆ ಎಂತ ಬಾಳ್ಕ ಇದೆ? ಸಾರು ಮಾತ್ರ.
ಬೇಡ, ಸಾರು ಸಾಕು, ಸಾರು ಸಾಕು. ಶ್ರೇಯಸಿನಿ ಆಯ್ಕಲ್ಲ ಕಡೆಗೆ. ಕೋಳಿ ರೊಟ್ಟಿ ತಕಂತ, ಕೋಳಿ ರೊಟ್ಟಿ ತಕಂಡ ಬೇರೆ ಬೇಕಾ?
ಬೇರೆ
ಮಾಡ ಕರ್ಗುಂಜಣಿನ ಜ್ಯೂಸ್ ಮಾಡು ಕೊಟ್ಟಿದ್ದಾಳೆ. ಎಲ್ಲಿತ್ತು ಕರ್ಗುಂಜಣಿ?
ಸಣ್ಣದೆಲ್ಲ ಹೋಯ್ತು, ಸಣ್ಣದ್ ಕಟ್ ಮಾಡ್ರೆ ಏನು ಇಲ್ಲ, ಇಲ್ಲ
ಫ್ರಿಜ್ ಒಳಗಿತ್ತು, ಐಸ್ ಕೋಲ್ಡ್ ಐಲಿ ಅನ್ಕಂಡು.
ಸಣ್ಣದೇ ಮಾಡುವ.
ಹ್ಞೂ
ಬನ್ನಿ ಈಗ ಜ್ಯೂಸ್ ಮಾಡುವ.
ಕರ್ಗುಂಜೆಣ್ಣು ರೆಡ್ ಇತ್ತ
ಅಲ್ಲ, ಉಂಬು ಎಷ್ಟೊತ್ತಿಗೆ?
ಇನ್ನೂ ಆಯ್ಲಲ್ಲ ಜ್ಯೂಸ್ ಮಾಡೋಕೆ. ಅಲ್ಲ, ಕರ್ಗುಂಜೆಣ್ಣು ರೆಡ್ ಇತ್ತ, ಎಲ್ಲೋ ಇತ್ತ, ವೈಟ್ ಇತ್ತ ಕಾಂಬ.
ಎಂತ ಇದ ಕಲರ್ ಕಲರ್ what colour?
ಹೌದು, ಎಲ್ಲೋ ಕಲರ್ ಬತ್ತತ್ತ, ವೈಟು ಅತ್ತ
ಹ್ಞೂ ಹ್ಞೂ ಕಪ್ಪು ಹತ್ತು.
ಕಪ್ಪಾತಿ. ನಾ ಹೇಳಿದ ಮೂರು ಕಲರ್ ಆತು. ಅಡಿಲ್ಲ, ರೆಡ್ ಇತ್ತು.
ಇದು ಯಾವ ಕಲರ್?
ಇದು ರೆಡ್. ಒಂದು ಪ್ಲೇಟ್ ಬೇಕಿತ್ತು.
ಎಲ್ಲ ನಾ ಮಾಡಿ ಕೊಡು, ಮತ್ತೆ ನೀ ಅಂತ ಮಾಡೋದು ಜ್ಯೂಸ್ ಅಲ್ಲ, ಜ್ಯೂಸ್ ಮಾಡ್ತೀಯ ಅನ್ಕಂಡು ಅದು ತಕಬ ಇದು ತಕಬ ಅಂತ.
ಪ್ಲೇಟ್ ಪ್ಲೇಟ್ ಮಾತ್ರ
ಹಾಂ, ನಾನೇ ಮಾಡೋದಿಲ್ಲ ಅದನ್ನ, ಮತ್ತೆ ಕೊಯ್ದಾಗ ಮಿಕ್ಸಿ ಹಾಕಿ ತಿರ್ಸು ಬರ್ತಿದ್ದೆ ನನಗೆ.
ಅಲ್ಲ, ಇದೆ ಸ್ಪೆಷಲ್ ಮಿಂಟ್ ಮಾಡುವ, ಮಿಂಟೆಲ್ಲ ಹಾಕಿ ಪುದೀನ ಸೊಪ್ಪು.
ಏ ಮೊಜಿಟೋ ಮಾಡ್ತೀಯಾ? ಮೊಜಿಟೋ ಮಾಡ್ತೀಯಾ?
ಅದು ಮಾಡೋಕೆ ಇದಿಲ್ಲಲ್ಲ, ಲಿಂಬು ಬೇಕು,
ನಿಮ್ಮೆಣ್ಣಿಲ್ಲ
ಪುದೀನ ಸೊಪ್ಪು ಬೇಕು.
ವಾರದಲ್ಲಿ ಎಂತ ನೆನಪಾಗ್ತಿಲ್ಲ, ಮನೆಗೆ ಬಂದ್ರ ಮೇಲೆ ಒಂದೊಂದೇ ಹೇಳು, ಅದಿಲ್ಲ ಇದಿಲ್ಲ.
ಆಯ್ತು.
ನಿಂಗೆ ಡೆಡಿಕೇಶನ್ ಅಂದರೆ ಹಿಂಗೆ ಇರುತ್ತೆ, ಪ್ರತಿಯೊಂದು ನೀವೇ ಮಾಡಿಕೊಡು. ಎರಡು ಪೀಸು ಜ್ಯೂಸ್ ಅಂಗಡಿ ಇಡುವ.
ನಾ ಮಾಡೋ ಜ್ಯೂಸ್ ಒಳ್ಳೆ ಆಗ್ತಾವ, ನಿಜ ಹೌದು,
ಹೌದಾ? ಹ್ಞೂ
ಯಾರು ಹೇಳು?
ಎಲ್ಲ ಹೇಳ್ತಾರೆ. ಹೋದ ವರ್ಷ ಈ ಟೈಮಾಗೆ ಎಂತೆಲ್ಲ ಜ್ಯೂಸ್ ಮಾಡಿದೆ ಗೊತ್ತಾ?
ಎಂತಲ್ಲ ಮಾಡಿದೆ ಅದೇ ಉದ್ದಿನ ಬಾಯಿದ. ಫೈನಲಿ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದ. ರೆಡಿಯಾ?
ನೀರು ಬಿಸಿ ಐತೆ.
ಮಿಲ್ಕ್ ಶೇಕ್ ಮಾಡೋದಿಲ್ಲ, ಲೈಕ್ ಆತಿಲ್ಲ ಅಲ್ಲ, ಪಾಯ್ಖಾನೆ ಕುತ್ಕೊಂಡು ಕಡಿ
ಅಲ್ಲ, ಮಾಡ್ರಿ ನಮ್ದೇ ಒಂದು ಟೇಸ್ಟ್ ಆಗ್ತ,
ಲೈಕ್ ಅದಿಲ್ಲ.
ಮಾಡ್ರಿ ನಮ್ದೇ ಒಂದು ಟೇಸ್ಟ್ ಆಗ್ತಿಲ್ಲ.
ಕಾಮ್ ಫಸ್ಟ್ ನೀ ಕುಡಿ. ಅರ್ಧ.
ಲೋಟ ಇಲ್ಲೊಂದಿತ್ತ.
ಹ್ಞೂ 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 ರುಚಿಗೆ ತಕ್ಕಷ್ಟು ಶುಗರ್.
ನಂಗೆ ಸಿಹಿ ಅಷ್ಟು ಇಷ್ಟ ಆಗ್ತಿಲ್ಲ.
ನಮಗೆ ಇಷ್ಟ ಅದು. ಈಚೆ ಬದಿ ಕೋಳಿ ರೆಡಿ ಆದಿತ್ತ. ರಾಗಿ ಮಾಡ್ತಿದ್ದಳ
ಪೆಪ್ಪರ್ ಪುಡಿ ಇಲ್ಲ, ಅದಕ್ಕೆ ಇದನ್ನೇ ಕಾಳನ್ನೇ ಈಗ ಪುಡಿ ಮಾಡಿ ಹಾಕೋದು.
ನ್ಯಾಚುರಲ್ ಪೆಪ್ಪರ್.
ಇದು ಹಾಕ್ರೆ ತೊಂಡಿ ಎಲ್ಲ ಆತಿಲ್ಲ, ಪುಡಿ ಮಾಡ್ಕೊಂಬ ಈಗ ತಂಡಿ ಹಾಕ್ಲಿಯಾ
ಅದಕ್ಕೆ ಹಾಕಿ ಪುಡಿ ಆಗ್ತಾವ, ಬೇರೆ ಸಿಕ್ಕತ್ತಲ್ಲ.
ಅಲ್ಲ, ಸಣ್ಣ ಆಗ್ತಿದೆ.
ಆಹಾ, ಎಂತ ತಲೆ ಕಾಣಿ.
ಇದೆಲ್ಲ ಕಟ್ಟಾತ್ ಗಾಯ್ಸ್, ಅಂದ್ರೆ ಸಿಕ್ಕುದಿಲ್ಲ.
ಹ್ಞೂ
ಗಾಳ್ಸಕ
ಹ್ಞೂ ಗಾಳ್ಸ್ಕತ್ತ ಇಲ್ದಿರ ಇದು ಬೇಗ ಸಿಕ್ಕತ್ತಲ್ಲ.
ಗಾಳ್ಸು ಬೇಡ ಅಂತ ಹಂಗೆ ಗಾಳ್ಸಿ ಕೊಡುದಿಲ್ಲ, ಬೀಜ ಎಲ್ಲ ಹುಡಿ ಮಾಡಿ ಕೊಡುದು.
ಹಾಕ್.
ಫೈನಲಿ ಜ್ಯೂಸ್ ರೆಡಿ ಮಾಡಿದಾಳೆ.
ಜ್ಯೂಸ್ ಇಲ್ಲಿ ತೋರಿಸಿ, ಜ್ಯೂಸ್
ಕುಡ್ದು ಕಾಂಬ ಹೆಂಗಿತ್ತ
ಇಲ್ಲಿ ಕಾಣಿ ಜ್ಯೂಸ್.
ಡಿಸೈನ್ ಎಲ್ಲ ಕಾಣಿ. ಮತ್ತೆ
ಲಿಂಬು ಬೇಡ ಅಂದ್ರೆ ಇದಕ್ಕೆ ಸ್ವಲ್ಪ ಲಿಂಬು ಮತ್ತೆ ಮಿಂಟ್ ಹಾಕೋಕೆ.
ಅಲ್ಲಿ ಲಿಂಬು ಹಾಕಿ ಈಗ ನಂಗೆ ಗ್ಲಾಸಿಗೆ ಹಾಕು, ನಂಗೆ ಗ್ಲಾಸಿಗೆ ಹಾಕು ಒಂಚೂರು
ಹಾಂ, ಇದಕ್ಕೆ ಮಿಂಟ್ ಮತ್ತೆ ಲಿಂಬು ಹಾಕ್ರೆ ಸಖತ್ ಗೊತ್ತಾ?
ನಿಂಬು ಮತ್ತು ಮಿಂಟಮ್ ಕಮೆಂಟ್ ಹಾಕಿ.
ಎಂತ
ಅದು ಹ್ಯಾಂಗೆ ಯಾರು ಕುಡ್ದಾರಿದ್ರೆ ಹ್ಯಾಂಗೆ ಆಗ್ತದೆ ಅಂತ.
ಫಸ್ಟ್ ನಾನೇ ಕುಡಿತೇನೆ. ಮೆಣಸಿನ್ಕಾಳು ಯಾರೋ ಪುಡಿ ಹತ್ತಂದ್ರು, ಪುಡಿಯೇ ಇಲ್ಲ. ಹೌದಾ?
ಪೂರ್ತಿ ಪುಡಿ ಹಾಕಿ ಅಂತ
ಒಂಚೂರು ಪುಡಿಯೇ ಇಲ್ಲ.
ಭಾಳ ಬಿಡು, ಫ್ಲೇವರ್ ಇರುತ್ತಲ್ಲ.
ಅದಕ್ಕೆ ನಾವೇ ಕೈಯಾಗ ತೆಗ್ದ.
ಕೈಯೇ ಹಾಕ್ಬಿಡ್ದೆ, ಅದು ಖಾರ ಖಾರ ಆಗ್ತದೆ, ದಡ ಇದು ಸಿಗತ್ತೆ. ನಾವೊಂದು ಕುಡ್ದು ಹೇಳ್ತೆ ಹೆಂಗಿತ್ತು ಕಾಂಬ. ನಿಮ್ಮ ಎಣಿತಾ ಏನೇ ಅಲ್ಲ, ಇದಕ್ಕೆ ಹಾಕು, ನಂಗೆ ಹಾಕು, ನಂಗೆ ಒಂಚೂರು ಹಾಕು.
ಬೇಡ, ಈಗ ಹಾಕುದಿಲ್ಲ.
ಹಾಂ ಸಗದೈತೆ.
ಒಳ್ಳೆಯತಾ?
ಅದು ಐಸ್ ಕ್ಯೂಬ್ ಹಾಕ್ಲಿ ಅವಳು.
ಐಸ್ ಕ್ಯೂಬ್ ಇತ್ತಮ್ಮ?
ಐಸ್ ಕ್ಯೂಬ್ ಹಾಕಿದ್ರೆ ಇನ್ನೂ ಸಖತ್ತಾಗ್ತೈತಿ. ಒಂಚೂರು ನಿಂಬೆಹಣ್ಣು ಹಾಕಿ ಟ್ರೈ ಮಾಡುವ.
ಮಿಂಟ್ ಇದ್ದಿದ್ದೀರೊಳ್ಳೆ.
ಚೂರಾತಿತ್ತು.
ಆಯ್ತದು ಇಲ್ಲ, ಇದು ರಂಗಣ್ಣ ಒಂದು ಪಿಕ್ಚರ್, ಗುಡ್ಡ ಇಲ್ದಿರ ಆಚೆ ಹೋಗ್ಲಾಕಿತ್ತಿ, ಗುಡ್ಡ ಇಲ್ದಿರ ಆಚೆ ಹೋಗ್ಲಾಕಿತ್ತು. ಹಾಗೆ ಸ್ಪೂನ್ ಹಾಕಿ ಒಂದ್ಸತಿ ತಿರ್ಸಿಬಿಡು. ಕಾಂಬ ಈಗ ಹೆಂಗಾಯ್ತು ಕಾಂಬ?
ಲೈಕ್ ಇದ್ರೆ ಲೈಕ್ ಇತ್ತ.
ಹಂಗೆ ನಿಂಬೆಹಣ್ಣು ಫ್ಲೇವರ್ ಒಳ್ಳೆ ಹೊಳಿದಿತ್ತು.
ಹೌದಾ?
ಲೆಮನ್ ಜ್ಯೂಸ್ ಆಯ್ತು, ಸಖತ್ತಾಯ್ತು. ನಿಂಬೆಹಣ್ಣು ಹಾಕಿ ಟ್ರೈ ಮಾಡಿ, ಒಳ್ಳೆ
ಸಖತ್ತೈತ್. ಲಿಂಬು ಹಾಕುದ್ ಬೇಡ ಅಂದ್ರೆ ಹೇಳ್ರೆ ಸಖತ್ತೈತ್ ಮಾತ್ರ ಲಿಂಬು ಹಾಕುದ್.
ಮೊಬೈಲ್ ಇತ್ತು.
ಒಂಚೂರು ಐಸ್ ಇರ್ಕಿತ್ತಲ್ಲ, ಐಸ್ ಕ್ಯೂಬ್ ಇರ್ಕಿತ್ತು, ಒಳ್ಳೆ ಆತಿತ್ತು ಐಸ್ ಇದ್ದಿದ್ದು.
ನಾನು ಮೋಸ ಮಾಡ್ರಿ, ನಾನು ಪಟ ಪಟ ಕುಡ್ದಿಟ್ಟದ್ದ ಅವಳ ಕಾರಣ ಊಟ ಮಾಡಿ ಕಡೆ ಫ್ರಿಜ್ಜಾಗ ಇಟ್ಕೊಂಡು ಕೋಲ್ಡ್ ಮಾಡಿ ಕುಡಿತೇನೆ ಬೆಸ್ಕ.
ಕೋಲ್ಡ್ ಆದ್ಮೇಲೆ ಕುಡಿ.
ನಾನು ಕುರಿ ಅದ್ದ, ಅವಳು ಕುರಿ ಅದ್ದಲ್ಲ. ಈಗ
ಚಿಕನ್ ಸಾರು ಆಯ್ತು, ರೆಡಿ ಆಯ್ತು. ಪ್ಲೇಟಿಗೆ ಅಮ್ಮ ರೊಟ್ಟಿ ಎಲ್ಲ ಹಾಕ್ರ.
ತಗೊಂಡ ಬಟ್ಲು ತಗೊಂಡು ಸಾರಿಗೆ
ಫಸ್ಟ್ ರೊಟ್ಟಿ, ಆಮೇಲೆ ರೈಸಕ್ಕೆ ಊಟ ಮಾಡೋದು.
ಈಗ.
ಇಲ್ಕಣಿ ತಮ್ಲೈನ್ ಮಾಡೋದ್ರಲ್ಲಿ ಬ್ಯುಸಿ. ಇವತ್ತೇ ಅಪ್ಲೋಡ್ ಆಯ್ಕಂದಳಿ ತಮ್ಲೈನ್ ಮಾಡ್ತಿದ್ರು ಕಷ್ಟಪಟ್ಟು. ಊಟ ಅಲ್ಲಿದ್ರು ಗೊತ್ತಿಲ್ಲ ಕಣಿ, ಊಟ ಇಟ್ರು. ಈಗ ಊಟಕ್ಕೆ ಬಂದ್ರು.
ಇನ್ನೂ ಆಯಿಲ್ಲ, ಇನ್ನೂ ಆಯಿಲ್ಲ, ಪೆಂಡಿಂಗ್ ಇತ್ತು. ಮತ್ತು ಒಂದ್ಸತಿ ಬ್ಯಾಗ್ ಬಂದು ಮತ್ತೆ ಪುನಃ ಫಸ್ಟಿಂದ ಮಾಡ್ಕ ಒಂದ್ಸತಿ ಮಾಡಿ ಕಾಣೋದು.
ಊಟ ಆದ್ಮೇಲೆ ಮಾಡ್ಲಕ್ಕಿತ್ತ?
ಆಗ ಜ್ಯೂಸ್ ಕುಡ್ತಿಲ್ಲ ಒಂದು ಇಡೀ ಲಾಟ.
ಜ್ಯೂಸ್ ಲೈಕ್ ಆಯ್ತಾ?
ಜ್ಯೂಸ್ ಲೈಕ್ ತಗೊಂಡಿದ್ರ?
ಹ್ಞೂ, ಒಳ್ಳೆ. ಇವಳದ್ದು ಫ್ರಿಜ್ಜಾಗಿತ್ತು, ನಾನು ಕುಡಿದು ಖಾಲಿ ಮಾಡಿದೆ.
ಕೋಲ್ಡ್ ಆಯ್ಕದ್ ಆಯ್ಕದ್.